ಇವತ್ತು ತಿಂಡಿ ಉಪ್ಪಿಟ್ಟು. ಇವಾಗ ತಿಂಡಿ ತಿಂತಾಯಿದ್ದೀನಿ. ಇವತ್ತು ಸಾಂಬಾರು ಬೇಳೆಗೆ ಎಲ್ಲ ವೆಜಿಟೇಬಲ್ ಹಾಕಿ ಮಿಕ್ಸ್ ಮಾಡಿ ಸಾಂಬಾರು ಮಾಡ್ತಾಯಿರೋದು. ಬೇಳೆನ ಕುದಿಲಿಕ್ಕೆ ಇಟ್ಟಿದ್ದೀವಿ, ಸರಿಯಾಗಿ ಬೇಯಲಿ ಬೇಳೆ. ಇದು ಜೀರಿಗೆ ಕಷಾಯ ನನಗೆ. ಸಾಂಬಾರು ಕುದೀತಾ ಇದೆ. ಎಲ್ಲ ತರಕಾರಿ ಮಿಕ್ಸ್ ಮಾಡಿ ಮಾಡಿದ್ದೀವಿ. ಇವಾಗ ಬಾಳೆಕಾಯಿ ಹೂವಿನ ಪಲ್ಯ ಇವಾಗ ಮಾಡ್ತೀನಿ. ಒಂದು ಟೊಮೆಟೊ, ಒಂದು ಈರುಳ್ಳಿ, ಎರಡು ಬಾಳೆಕಾಯಿ ತೊಗೊಂಡಿದ್ದೀನಿ. ಬಾಳೆಕಾಯಿ ಅಲ್ಲ, ಬಾಳೆಕಾಯಿ ಹೂವು ತೊಗೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ಸಪ್ರೇಟಾಗಿ ಕಟ್ ಮಾಡ್ಕೊಂಡು ಬರ್ತೀನಿ. ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ನೋಡಿ, ಎಲ್ಲ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಕಾವಲಲ್ಲಿ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾಯ್ತಾ ಇರುವಾಗ ಸಾಸಿವೆ. ಇವಾಗ ಟೊಮೆಟೊ ಈರುಳ್ಳಿ ಎರಡು ಒಟ್ಟಿಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಆಮೇಲೆ ಸ್ವಲ್ಪ ಅರಿಶಿನ. ಇವಾಗ ಇದನ್ನು ಗಟ್ಟಿಯಾಗಿ ಹಿಂಡಿಬಿಟ್ಟು ನೀರು ಹಾಕಬಾರ್ದು. ಈ ಥರ ಎಲ್ಲವನ್ನು ಕೂಡ ನೀರನ್ನು ಹಿಂಡಿಬಿಟ್ಟು ಹಾಕ್ಕೊಳ್ಳಿ. ಒಂಚೂರು ನೀರು ಹಾಕಬಾರ್ದು ಇವಾಗ. ಇವಾಗ ಮಿಕ್ಸ್ ಮಾಡ್ಕೊಳ್ತೀನಿ. ಇದು ಎಣ್ಣೆಯಲ್ಲೇ ರೋಸ್ಟ್ ಆಗಬೇಕು ಚೆನ್ನಾಗಿ. ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡ್ರೆ ಆಯಿತು. ಇವಾಗ ಸ್ವಲ್ಪ ನೀರು ಹಾಕ್ಕೊಳ್ತೀನಿ, ಇಲ್ಲಾಂದರೆ ತಳ ಹಿಡಿತದೆ. ಆವಾಗ ಹಾಕ್ಬಾರ್ದು, ಇವಾಗ ಹಾಕ್ಕೊಳ್ಬೇಕಾಯ್ತಾ ನೀರು. ಇವಾಗ ಇದು ಕುದೀಲಿ. ನೋಡಿ ಅಂತ ಅಕ್ಕ ಪ್ಲಾಸ್ಟಿಕ್ ಬಿಸ್ನೆಸ್ ಮಾಡ್ತಿದ್ದಾಳೆ. ಪ್ಲಾಸ್ಟಿಕ್ ಬಿಸ್ನೆಸ್ ಅಲ್ಲ, ಅಂಗಡಿಯಿಂದ ಸಾಮಾನಲ್ಲಿ ತರುವಾಗ ಪ್ಲಾಸ್ಟಿಕ್ಸ್ ಕೊಡ್ತಾರಲ್ಲ, ಸೊ ಅದನ್ನೆಲ್ಲ ಕರೆಕ್ಟ್ ಮಾಡಿ ಇಡ್ತಾ ಇದ್ದಾಳೆ ಅವಳು. ಇವಾಗ ಇದಕ್ಕೆ ಮ್ಯಾಗಿ ಮಸಾಲ ಪುಡಿಯನ್ನು ಹಾಕ್ತಾಯಿದ್ದೇನೆ, ಟೇಸ್ಟಿಗೆ ಆಯಿತಾ. ಈಗ ಮಿಕ್ಸ್ ಮಾಡ್ಕೊಳ್ಳೋದು. ಇನ್ನೊಂದು 5 ನಿಮಿಷ ಬೆಂದರೆ ಆಯಿತು, ಪಲ್ಯ ರೆಡಿ ಆಗುತ್ತೆ. ರೆಡಿ ಆಯಿತು, ಗ್ಯಾಸ್ ಬಂದ್ ಮಾಡ್ತಾಯಿದ್ದೀನಿ. 2 ಚಪಾತಿ ಮತ್ತು ಬಾಳೆಕಾಯಿ ಹೂವಿನ ಪಲ್ಯ, 1 ಗ್ಲಾಸ್ ರಾಗಿ ಅಂಬಲಿ. ಇವತ್ತು ಬೆರಕೆ ಮೀನಿನ ಗ್ರೇವಿ. ಅದಕ್ಕೆ ಸ್ವಲ್ಪ ಮೆಣಸು ತೊಗೊಂಡಿದ್ದೀನಿ, ಒಂದು ಒಣ ಮೆಣಸು ಒಂದು 30, ಒಂದು ಹುಳಿ ಟೊಮೆಟೊ, ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ, 1 ಚಮಚ ಕೊತ್ತಂಬರಿ ಕಾಳು ಹುರ್ಕೊಂಡಿರೋವಂಥದ್ದು, ನೆಕ್ಸ್ಟ್ ಕಾಳು ಮೆಣಸು ಒಂದು ಅರ್ಧ ಸ್ಪೂನು, ಒಂದು ಈರುಳ್ಳಿ ಮತ್ತು ಸ್ವಲ್ಪ ಅರಿಶಿನ. ಇದಕ್ಕೆ ಹುಣಸೆಹಣ್ಣು ಹಾಕಲ್ಲ, ಬದಲಿಗೆ ನಾನು ಮಾವಿನಕಾಯಿ ಹಾಕ್ತಾಯಿದ್ದೇನೆ. ಸಿಪ್ಪೆನೆಲ್ಲ ತೆಗೆದು ಹಾಕುವಂಥದ್ದು ಆಮೇಲೆ ತೋರಿಸ್ತೇನೆ. ಇವಾಗ ಮಾವಿನ ಕಾಯಿನ ರೀಸನ್ ಇವಾಗ. ಸೊ ಈ 3 ಮಾವಿನಕಾಯಿಗೆ 20 ರೂಪಾಯಿ ಅಂತ ಹೇಳ್ತಾ ಇದ್ಲು ಅಕ್ಕ, ತೊಗೊಂಡ್ಬಂದದ್ದು ಅವಳು. ನಮ್ಮ ಉತ್ತರ ಕನ್ನಡ ಕಡೆ ಜಾಸ್ತಿ ಮೀನು ಸಾಂಬಾರಿಗೆಲ್ಲ ಮಾವಿನಕಾಯಿಯನ್ನು ಕಟ್ ಮಾಡಿ ಹಾಕ್ತಾರೆ, ತುಂಬ ಚೆನ್ನಾಗಾಗುತ್ತೆ. ಹುಣಸೆಹಣ್ಣು ಬೇಕಂತಲೇ ಇಲ್ಲ. ಸೊ ಈಗ ಇದರಲ್ಲಿ ಹುಳಿ ಅಂಶ ಇದೆ ಸ್ವಲ್ಪ, ಇದು ಕೂಡ ಹುಳಿ, ಮತ್ತೆ ಹುಣಸೆಹಣ್ಣು ಹಾಕಿದರೆ ಪುನಃ ಹುಳಿ ಆಗುತ್ತೆ. ಸೊ ಹಾಗಾಗಿ ನಾನು ಅದನ್ನು ಹಾಕ್ತಾಯಿಲ್ಲ. ಈಗ ಇಷ್ಟನ್ನು ರುಬ್ಕೊಂಡು ಬರ್ತೀನಿ. ಜುಮ್ಮನಕಾಯಿಯನ್ನು ಜಜ್ಕೊಂಡು ಹಾಕ್ಕೊಳ್ತಾ ಇದ್ದೇನೆ. ನೆಕ್ಸ್ಟ್ ಮಾವಿನಕಾಯಿ ನೋಡಿ, ಸಿಪ್ಪೆನೆಲ್ಲ ತೆಗೆದುಬಿಟ್ಟು ನೋಡಿ ಈ ಥರ ಉದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ, ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನೋಡಿ ಮಸಾಲೆ ಒಳ್ಳೆ ಕಲರ್ ಬಂದಿದೆ ಮಸಾಲೆಗೆ. ಇದನ್ನು ಹಾಕ್ಕೊಂಡು ನೀರು ಹಾಕ್ಕೊಂಡು ತೊಳ್ಕೊಳ್ತೀನಿ. ನೋಡಿ ಮಿಕ್ಸ್ ಮಾಡಿಕೊಂಡೆ. ತುಂಬ ತೆಳ್ಳಗೂ ಕೂಡ ಇರಬಾರ್ದು, ದಪ್ಪನೂ ಇರಬಾರ್ದು, ಅಷ್ಟು ಕರೆಕ್ಟ್ ಇದೆ. ಇದೀಗ ಮುಚ್ಚಿಡ್ತೀನಿ. ಮೀನು ಕಟ್ ಮಾಡಿ ಬಂದಮೇಲೆ ನಿಮಗೆ ತೋರಿಸ್ತೀನಿ. ಇವಾಗ ಅಕ್ಕಿಯನ್ನು ರುಬ್ಬಬೇಕು. ಹಾಗೆ ಅಕ್ಕಿಯನ್ನು ಸರಿಯಾಗಿ ತೊಳ್ಕೊಂಡು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ದೋಸೆಗೆ ಅಕ್ಕಿ ಹಿಟ್ಟು ರುಬ್ಬಿ ಆಯಿತು, ಹಾಗೆ ಇಡ್ತಾಯಿದ್ದೀನಿ. ಇವತ್ತು ಗುರುವಾರ ಸಂತೆ, ಸೊ ಹಾಗಾಗಿ ಮಾರ್ಕೆಟಿಗೆ ಹೋಗಿ ಅಪ್ಪ ಬದನೆಕಾಯಿ, ಹಾಗಲಕಾಯಿ, ಇದು ಬೆಳ್ಳುಳ್ಳಿ, ಪಟೋಳಕಾಯಿ, ಇದು ಮೆಣಸು, ಇದು ಸ್ವಲ್ಪ ಬೇರೆ ಡಿಫ್ರೆಂಟ್ ಇದೆ, ಇದು ಗಿಡ್ಡೆ, ಇದು ಉದ್ದ, ಬೆಂಡೆಕಾಯಿ, ಕ್ಯಾಬೇಜ್, ಕುಂಬಳಕಾಯಿ, ಇದು ಕೊತ್ತಂಬರಿ ಸೊಪ್ಪು, ಅಲಸಂಡೆ. ಆಯಿತು, ಇಷ್ಟೇ ಇಟ್ಟಿದ್ದೇನೆ. ಈಗ ಇದು ಕುದಿಬೇಕು. ಕುದಿದ ಮೇಲೆ ಮೀನನ್ನು ಹಾಕಿದರೆ ಆಯಿತು. ಬೆರಕೆ ಮೀನು ಕ್ಲೀನ್ ಮಾಡಿ ಕೊಟ್ಟಳು ಅಕ್ಕ. ಈಗ ಇದನ್ನು ನಾನು ಹಾಕ್ತಾಯಿದ್ದೇನೆ ನೋಡಿ, ಸಾಂಬಾರಿಗೆ ಕುದೀತಾ ಇದೆಯಲ್ಲ ಇವಾಗ. ಮೀನು ಹಾಕಿದ ಮೇಲೆ ನಿಮ್ಗೆ ತೋರಿಸ್ತೇನೆ. ಮೀನೆಲ್ಲ ಹಾಕಿದ್ದೀನಿ, ಇವಾಗ ಅದು ಕುದಿ ಬರಬೇಕು. ಜಾಸ್ತಿ ಚಮಚ ಎಲ್ಲ ಯೂಸ್ ಮಾಡಬೇಡಿ, ಯಾಕಂದರೆ ಕಟ್ಟಾಗುತ್ತೆ ಮೀನು. ಬೆರಕೆ ಮೀನಿನ ಗ್ರೇವಿ ರೆಡಿಯಾಗಿದೆ.